ನಮಸ್ಕಾರ, ನಾನು ಶ್ರೀಮತಿ ಮಾಣಿಕ್ಯ ಚಿಲ್ಲೂರು, ಕೃಷಿಕ ಸಮಾಜ ನವದೆಹಲಿಯ ರಾಜ್ಯಾಧ್ಯಕ್ಷರು. ಇವತ್ತೇನು ನವಲಗುಂದ ಮತ್ತು ನರಗುಂದ ಬಂಡಾಯದ ಹೋರಾಟ 44 ವರ್ಷ ಆತ. ನಮ್ಮ ಇವರು ಯಾರು ಲಕ್ಕುಂಡಿಯವರು ಮತ್ತು ಬಸಪ್ಪ ಲಕ್ಕುಂಡಿಯವರು ಹುತಾತ್ಮರಾಗಿ ಇವತ್ತಿಗೂ ಕೂಡ ನೀರು ನಮ್ಮ ನಮ್ಮ ಆದಾಯ ಎಲ್ಲ ನಮ್ಮ ಭೂಮಿಗೆ ಒಂದು ತೊಟ್ಟ ನೀರು ಹರಿದು ಬಂದಿಲ್ಲ. ಅದು ಭಾಳ ದೊಡ್ಡ ವಿಪರ್ಯಾಸ. ಈ ಹೆಸರಿನ ಮೇಲೆ ಎಲ್ಲೆಲ್ಲೋ ರಾಜಕಾರಣ ಮಾಡಿ ರೈತರ ಮೇಲೆ ಗೋರಿ ಕಟ್ಕೊಂಡು ಅವ್ರು ಅಧಿಕಾರ ಮಾಡತ್ತಾರ. ಇದನ್ನ ಅವ್ರನ್ನ ಖಂಡಿಸ್ತೀವಿ. ತದನಂತರ ಈ ಭಾಗದ 16 ಜಿಲ್ಲೆಯಲ್ಲಿ ಚಾಣಕ್ಯ ಅಂತ ಹೇಳಿ ಎರಡನೇ ಬಾರಿ ಸಂಸದರಾಗಿ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಈ ವಾಹಿನಿ ಮುಖಾಂತರ ಒಂದು ಖಡಕ್ಕಾದ ಉತ್ತರ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮಗೆ ನಾಚಿಕೆ ಮಾನ ಮರೆದಿದ್ರ, ಬೆಳಗರದ ರೈತ ಬೆಳೆದು ತಿಂತಿದ್ದೇನಾದಿದ್ರೆ ನಿಮ್ಮ ಮನಸ್ಸಿಗೆ ನೀವು ಈ ಸಲ ಲಯನ್ ಕಾರಿಡಾರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು ಏನು ವ್ಯಾಜ್ಯಗಳಿದೆಯಲ್ಲ, ಅದ್ರ ವ್ಯಾಜ್ಯಗಳನ್ನು ಕ್ಲಿಯರ್ ಮಾಡಿ ನಮ್ಮ ಉತ್ತರ ಕರ್ನಾಟಕ ಎಲ್ಲರ ಜೀವ ನಾಡಿಯಾಗಂತ 4 ಜಿಲ್ಲೆ 13 ತಾಲೂಕಿಗೆ ಹರಿತಕ್ಕಂಥ ನೀರನ್ನು ನೀವು ಆದಷ್ಟು ಶೀಘ್ರವಾಗಿ ಈ ವರ್ಷ ಹರಿಸ್ತಾ ಇದ್ರೆ ಮುಂದಿನ ದಿನಮಾನದಲ್ಲಿ ಈ ಸಲ ಸ್ವಲ್ಪದಾಗ ಹರಿಸಿ ಬಂದ್ರಿ, ಮುಂದಿನ ದಿನಮಾನದಲ್ಲಿ ಎಲ್ಲರ ಕಲ್ಲು ಕಾಲಾಗಿನ ಕೈ ಹಿಡ್ಕೊಂಡು ನಿಂದಿರ್ತಾರೆ ನಿಮ್ಗೆ. ಇದು ಒಂದನೇದು. ಎರಡನೇದು, ಇವತ್ತು ರಾಜ್ಯ ಸರ್ಕಾರ ರೈತರ ಪಂಪ್ಸೆಟ್ಗಳಿಗೆ ಇವತ್ತು ವಿದ್ಯುತ್ತನ್ನು ಅಳವಡಿಸಕತ್ತೈತಿ. ನಾಚಿಕೆಗೆಟ್ಟ ಸರ್ಕಾರ. ಒಂದು ಕಡೆ ಉಚಿತ ಕೊಟ್ಟೇವು ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಪಂಪ್ಸೆಟ್ಟಿಗೆ ನೀವು ವಿದ್ಯುತ್ತನ್ನು ಅಳವಡಿಸಿ ರೈತರಿಗೆ ನೀವು ಕೂಡ ಕುಣಿಕೆ ಹಾಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರಿ. ಆದರೆ ನಾವು ಕುಣಿಕೆ ಹಾಕೊಳ್ಳೋಲ್ಲ, ಈ ಸಲ ಜನಪ್ರತಿನಿಧಿಗೆ ಕುಣಿಕೆ ಹಾಕ್ತೇವೆ ಅನ್ನೋದು ಈ ಘಂಟಾಘೋಷವಾಗಿ ಹೇಳ್ತೀನಿ. ವಿಧಾನಸೌಧದಲ್ಲಿ ಯಾವ ವಿಷಯ ಚರ್ಚೆ ಆಗ್ಬೇಕಾಗಿತ್ತಂದ್ರೆ ರೈತನಿಗೆ ಸಂಬಂಧಪಟ್ಟದ ಮತ್ತು ಪರಿಹಾರ, ಬರ ಪರಿಹಾರ ಮತ್ತು ಅತಿ ಅನಾವೃಷ್ಟಿ ಆಗಿರ್ತಕ್ಕಂಥದ್ದು ಮತ್ತು ಬೆಳೆ ವಿಮೆ ಬರ್ತಕ್ಕಂಥ ವಿಚಾರವಾಗಿ ಮತ್ತು ಈ ವರ್ಷಕ್ಕೆ ನಾವು ರೈತರಿಗೆ ಏನು ಯೋಜನೆಗಳನ್ನ ತೆಗೆದಿಡ್ಬೇಕನ್ನುವಂಥ ವಿಚಾರವನ್ನು ನೀವು ಚರ್ಚೆ ಆಗ್ಬೇಕಾಗಿತ್ತು. ಅದು ಬಿಟ್ಟು ಅವ ಕಳ್ಳ, ಆ ಬೆಣ್ಣೆ ತೊಗೊಂಬಂದು ಇವ್ನ ಬಾಯಿಗೊರ್ಸಿ, ಇವ್ ಬೆಣ್ಣೆ ತೊಗೊಂಬಂದು ಅವ್ನ ಬಾಯಿಗೊರ್ಸಿ ಇದನ್ನ ಮಾಡಾಕತ್ತೀರಿ. ನಿಮ್ಮ ನಿಮ್ಮ ಬತ್ತಿ ಏರ್ಸೋದು ನೋಡ್ಕೊಳಕತ್ತೀರಿ ವಿನಃ ರೈತಗೆ ಕಿಂಚಿತ್ತು ಮಾನ ಮನಸ್ಸಾಕ್ಷಿ ಅನ್ನೋದು ಏನಿದ್ರೆ ರೈತಗೆ ಸರಿಯಾದಂಥ ಕಾಂಪನ್ಸೇಷನ್ ಕೊಡ್ರಿ, ಅವ ಬೆಳೆದ ಬೆಳೆಗೆ ಬೆಲೆ ನಿಗದಿ ಮಾಡುವಂಥ ಅಧಿಕಾರ ಕೊಡಿ, ಕೃಷಿ ಕಾಯ್ದೆನ ಈ ಕೂಡಲೇ ನೀವು ರದ್ದುಗೊಳಿಸ್ಬೇಕಂತ ಈ ವಾಹಿನಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.